Praise Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಮತ್ತೊಂದು ಸಾರಿ ಸ್ವಾಗತಿಸ್ತಾ ಇದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯೋಹಾನನ ಬರೆದ ಸುವಾರ್ತೆ ಹದಿನಾರು ಮೂವತ್ತ್ ಮೂರನ್ನು ತೆಗೆದುಕೊಂಡಿದೆ. ದೇವರ ವಾಕ್ಯ ಹೇಳ್ತದೆ, ಈ ಲೋಕದಲ್ಲಿ ನಿಮಗೆ ಕಷ್ಟಗಳುಂಟು, ಧೈರ್ಯವಾಗಿರಿ, ನಾನು ಲೋಕವನ್ನ ಜಯಿಸಿದ್ದೇನೆ ಎಂಬುದಾಗಿ. ಪ್ರಿಯರೇ ಪ್ರಿಯರೇ ವಾಕ್ಯದ ಮೂಲಕವಾಗಿ ದೇವರು ಇವತ್ತು ನಮ್ಮ ಸಂಗಡ ಮಾತನಾಡುತ್ತಿರುವುದೇನೆಂದ್ರೆ, ಈ ಲೋಕದಲ್ಲಿ ಕಷ್ಟಗಳುಂಟು. ದೇವರೇ ಹೇಳ್ತಾ ಇದ್ದಾನೆ ಇಲ್ಲಿ, ಈ ಲೋಕದಲ್ಲಿ ಕಷ್ಟಗಳುಂಟು ಎಂಬುದಾಗಿ. ಹೌದು ಪ್ರಿಯರೇ, ಕಷ್ಟ ಇಲ್ಲದೆ ಇರತಕ್ಕಂತ ಜೀವಿತ ಯಾರದ್ದೂ ಇಲ್ಲ ಪ್ರಿಯರೇ. ಪ್ರತಿಯೊಬ್ಬೊಬ್ಬರಿಗೂ ಅವರದೇ ಆದಂತ ಸಮಸ್ಯೆಗಳಿವೆ, ಅವರದೇ ಆದಂತ ಕಷ್ಟಗಳಿವೆ, ಹೋರಾಟಗಳಿವೆ. ಆದ್ರೆ ದೇವರ ವಾಕ್ಯದಲ್ಲಿ ಹೇಳ್ತಾ ಇದೆ, ಲೋಕದಲ್ಲಿ ಕಷ್ಟಗಳುಂಟು, ಧೈರ್ಯವಾಗಿರಿ ಎಂಬುದಾಗಿ. ನಮ್ಮ ದೇವರು ನಮಗೋಸ್ಕರವಾಗಿ ಎಲ್ಲ ಕಷ್ಟಗಳನ್ನ ಆತನು ಹೊತ್ತುಕೊಂಡಿದ್ದಾನೆ. ಮತ್ತಾಯನ ಸುವಾರ್ತೆ ಹನ್ನೊಂದು ಇಪ್ಪತ್ತೆಂಟರಲ್ಲಿ ನಾವು ನೋಡ್ತೇವೆ, ಎಲ್ಲ ಈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ಹೇಳುವುದನ್ನ ನಾವು ನೋಡ್ತೇವೆ. ಹೌದು ಪ್ರಿಯರೇ, ದೇವರು ನಮ್ಮೆಲ್ಲ ಕಷ್ಟಗಳನ್ನ ಹೊತ್ತುಕೊಂಡಿದ್ದಾನೆ, ನಮಗೆ ವಿಶ್ರಾಂತಿಯನ್ನು ಕೊಡೋದಕ್ಕೆ ಆತನು ಬಯಸ್ತಾನೆ. ಎರಡನೇದಾಗಿ ಆತನು ಹೇಳ್ತಾನೆ, ನಾನು ಜಯ ಹೊಂದಿದ್ದೇನೆ ಎಂಬುದಾಗಿ. ಹೌದು ಪ್ರಿಯರೇ, ನಮ್ಮ ಎಲ್ಲ ಕಷ್ಟಗಳನ್ನ ಆತನು ಹೊತ್ತುಕೊಂಡು ಆತನು ಜಯವನ್ನು ಕೊಟ್ಟಂತ ದೇವರಾಗಿದ್ದಾನೆ. ಅದರಿಂದ ಕಷ್ಟಗಳು ಬರುವಾಗ, ಸಮಸ್ಯೆಗಳು ಬರುವಾಗ, ಅನಾರೋಗ್ಯಗಳು ಬರುವಾಗ ನಾವು ಸೋತು ಹೋಗೋದು ಬೇಡ. ಯಾಕೆಂದ್ರೆ ದೇವರು ವಾಗ್ದಾನ ಕೊಟ್ಟಿದ್ದಾನೆ, ನಿಮ್ಮ ಕಷ್ಟಗಳನ್ನ ನಾನು ಹೊತ್ಕೊಳ್ತೇನೆ ಎಂಬುದಾಗಿ. ಆ ಕಷ್ಟಗಳ ಮಧ್ಯದಲ್ಲಿ ನಮ್ಮನ್ನು ಬಿಡುಗಡೆ ಮಾಡುವವನಾಗಿದ್ದಾನೆ. ಆತನು ನಮಗೋಸ್ಕರ ಜಯವನ್ನು ಕೊಡುವವನಾಗಿದ್ದಾನೆ. ಆ ಕಾರಣದಿಂದ ಆತನು ಹೇಳ್ತಾನೆ, ಈ ಲೋಕದಲ್ಲಿ ಕಷ್ಟಗಳುಂಟು, ಧೈರ್ಯವಾಗಿರ್ರಿ ಎಂಬುದಾಗಿ. ಸೊ ನಾವು ಯಾವುದೇ ಸಮಸ್ಯೆ ಬಂದಾಗ ಧೈರ್ಯದಿಂದ ಎಲ್ಲವನ್ನ ಎದುರಿಸೋಣ. ದೇವರು ತಾನೇ ಈ ಕಷ್ಟಗಳಿಂದ ಹೊರಗೆ ಬರುವುದಕ್ಕೆ ನಮಗೆ ಸಹಾಯ ಮಾಡುವವನಾಗಿದ್ದಾನೆ. ಆ ಒಂದು ನಂಬಿಕೆಯೊಂದಿಗೆ ನಾವು ಪ್ರಾರ್ಥನೆ ಮಾಡೋಣ. ದೇವರು ತಾನೇ ನಮ್ಮ ಕಷ್ಟಗಳಲ್ಲಿ ಸಹಾಯ ಮಾಡುವ ಹಾಗೆ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ನೀನು ವಾಗ್ದಾನ ಕೊಟ್ಟ ಹಾಗೆ ಈ ಲೋಕದಲ್ಲಿ ಕಷ್ಟಗಳುಂಟು, ಧೈರ್ಯವಾಗಿರಿ, ನಾನು ಲೋಕವನ್ನ ಜಯಿಸಿದ್ದೇನೆ ಎಂಬುದಾಗಿ. ಹೌದು ಕರ್ತನೆ, ನೀನು ನಮ್ಮೆಲ್ಲರ ಕಷ್ಟ ಮಧ್ಯದಲ್ಲಿ ನೀನು ಎಲ್ಲವನ್ನ ಜಯಿಸಿ ನಮಗೆ ವಿಶ್ರಾಂತಿಯನ್ನು, ಸಮಾಧಾನವನ್ನು ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ನಾವು ಉಳಿದಿರುವಂತ ದಿನಗಳೆಲ್ಲ ನಮಗೆ ಸಮಾಧಾನವನ್ನು ಕೊಟ್ಟು ನಡೆಸು, ಏಕೆಂದರೆ ನೀನು ಜಯ ಕೊಟ್ಟಿದ್ದಿ ಸ್ವಾಮಿ. ಆ ಜಯದಲ್ಲಿ ನಾವು ಜೀವಿಸುವ ಹಾಗೆ ಸಹಾಯ ಮಾಡು. ಈ ವಾಕ್ಯ ಕೇಳುತ್ತಿರತಕ್ಕಂಥ ಪ್ರತಿ ಒಬ್ಬೊಬ್ಬರು ಏನೇನು ಕಷ್ಟಗಳನ್ನು ಹಾದು ಹೋಗುತ್ತಾ ಇದ್ದಾರೋ ಆ ಎಲ್ಲಾ ಕಷ್ಟಗಳಿಂದ ಅವರನ್ನು ಬಿಡುಗಡೆ ಮಾಡಿ ನಿನ್ನ ಪರಲೋಕದ ಸಮಾಧಾನ ಅವರ ಜೀವಿತದಲ್ಲಿ ಇಳಿದು ಬರಲಿ. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. God bless you. Praise the Lord.